Amazing person, door to door marketing ಅಲ್ಲಿ Happy Mind Solution company branch manager Suvarna. Welcome madam. Achieved one crore and above turnover, multiple business. Welcome.
ಆ, ನಾನು ಹ್ಯಾಪಿ ಮೈಂಡ್ ಸೊಲ್ಯೂಷನ್ ಕಂಪನಿನಲ್ಲಿ ಆ್ಯಸ್ ಅ ಬ್ರಾಂಚ್ ಮ್ಯಾನೇಜರ್ ಆಗಿ ನಾನು ಕೆಲಸ, ನನ್ನದೇ ಆದ ಓನ್ ಬ್ರಾಂಚನ್ನ ನಾನು ಕಲಬುರಗಿ ಡಿಸ್ಟಿಕ್ನಲ್ಲಿ ರನ್ ಮಾಡ್ತಾ ಇದ್ದೀನಿ. ಆ, ನಮ್ಮ ಕಂಪ್ನಿ ಪ್ರಾಡಕ್ಟ್ ಬಂದು ಗ್ಯಾಸ್ ಸೇಫ್ಟಿ ಡಿವೈಸ್ ಅಂತ. ನಮ್ಮ ಕಂಪ್ನಿದು ವರ್ಕ್ ಬಂದು door to door direct selling marketing company ನಮ್ಮದು. ನಾನು ಬಿ ಟಿ ಎಗೆ ಜಾಯ್ನ್ ಆಗಿ ಒಂದೂವರೆ ವರ್ಷ ಆಯಿತು. ಬಿ ಟಿ ಎಗೆ ಜಾಯ್ನ್ ಆಗೋಕ್ಕಿಂತ ಮೊದಲು ನನಗೆ ಸೆಕೆಂಡ್ ಲೈನ್ ಲೀಡರ್ಸ್ಗಳನ್ನ ಹೆಂಗೆ ರೆಡಿ ಮಾಡ್ಬೇಕು ಅನ್ನೋದು ಗೊತ್ತಿರಲಿಲ್ಲ. ನನಗೆ ಹೇಗೆ ಆಫರ್ಸ್ಗಳನ್ನ ಕ್ರಿಯೇಟ್ ಮಾಡ್ಬೇಕು ಅನ್ನೋದು ಗೊತ್ತಿರಲಿಲ್ಲ. ಮತ್ತು ಇಂಟರ್ವ್ಯೂ ಹೇಗೆ ಮಾಡ್ಬೇಕು ಅನ್ನೋದು ಕೂಡ ಗೊತ್ತಿರಲಿಲ್ಲ. ಟೀಮ್ನ ಹೆಂಗೆ ಹ್ಯಾಂಡಲ್ ಮಾಡ್ಬೇಕು ಅನ್ನೋದು ಕೂಡ ಗೊತ್ತಿರಲಿಲ್ಲ. business ಆಟೋಮೇಷನ್ ಅಂದ್ರೆ ಏನಂತನೂ ಗೊತ್ತಿರಲಿಲ್ಲ. After joining B T A ನಾನು ಸೆಕೆಂಡ್ ಲೈನ್ ಲೀಡರ್ಸ್ನ ರೆಡಿ ಮಾಡೋದನ್ನು ಕಲ್ತಿದ್ದೀನಿ, ಟೀಮನ್ನು ಹ್ಯಾಂಡಲ್ ಮಾಡೋದು ಕಲ್ತಿದ್ದೀನಿ, ಟೀಮನ್ನು ಹೆಂಗೆ ಕಟ್ಟಬೇಕು ಅನ್ನೋದು ಕೂಡ ಕಲ್ತಿದ್ದೀನಿ, ಮತ್ತು ನಾನು sales ನ ಹೆಂಗೆ ಇಂಪ್ರೂವ್ ಮಾಡ್ಬೇಕು ಅನ್ನೋದು ಕೂಡ ಕಲ್ತಿದ್ದೀನಿ. ಆ, ಇದನ್ನೆಲ್ಲ ನಾನು ಕಲಿತು ನಾನು ನನ್ನ ಬಿಸ್ನೆಸ್ಸಲ್ಲಿ ನಾನು ಇಂಪ್ಲಿಮೆಂಟ್ ಮಾಡಿಕೊಂಡು ಇವತ್ತು ಒನ್ ಸಿ ಆರ್ ಪ್ಲಸ್ನ ನನ್ನ turnover ಮಾಡಿದ್ದೀನಿ. One C R plus turnover ಮಾಡಿದ್ದೀನಿ ಅಂತ ಹೇಳಿ ಹೇಳ್ಕೊಳ್ಳೋಕೆ ನನಗೆ ಹೆಮ್ಮೆ ಆಗ್ತಿದೆ, ನನಗೆ ಖುಷಿನೂ ಇದೆ. ಅದಕ್ಕೆ ನಾನು ಸತ್ಯ ಸರ್ಗೆ ಮತ್ತು ಬಿ ಟಿ ಎಗೆ thanks ಹೇಳ್ತೀನಿ. ಆ, ಮುಂದಿನ ನನ್ನ ಐದು ವರ್ಷದ ಲಾಂಗ್ ಟರ್ಮ್ ವಿಷನ್ ಏನು ಅಂದರೆ, ನಾನು ಹದಿನೈದು ಬ್ರಾಂಚಸ್ಗಳನ್ನು ಓಪನ್ ಮಾಡಿ ಒಂದು ನೂರು ಜನರದ್ದು ಎಂಪ್ಲಾಯ್ಮೆಂಟ್ನ ನಾನು ಕ್ರಿಯೇಟ್ ಮಾಡಬೇಕು ಅನ್ನೋದು. ಅದರಲ್ಲಿ ಒಂದು ಅದರಲ್ಲಿ ಒಂದು ಇಪ್ಪತ್ತು ಜನರನ್ನ ಟೈಕೂನ್ಸ್ಗಳನ್ನಾಗಿ ಮಾಡಬೇಕು ಅನ್ನೋದು ನನ್ನ ಹಠ ಐತಿ ನಂದು. ಮತ್ತು ಅದ್ರ ಜೊತೆಗೆ ಟೆನ್ ಸಿ ಆರ್ ಪ್ಲಸ್ನ ನಾನು turnover ಮಾಡಬೇಕು ಅನ್ನೋದು ಕೂಡ ನಂದು ಉದ್ದೇಶ ಇದೆ. Thank you sir.